ಪರೋಪಕಾರದಿಂದ ಜೀವನ ಸಾರ್ಥಕ, ಮಾತಾಜಿ ತ್ಯಾಗಮಯಿ ಅಭಿಮತ. ಪರೋಪಕಾರದಿಂದ ಪಾಲನೆಯಿಂದ ಮನುಷ್ಯ ಜೀವನ ಸಾರ್ಥಕವಾಗುತ್ತದೆ ಅಂತ ಚಳ್ಳಕೆರೆ ನಗರದ ಶ್ರೀ ಶಾರದಾಶ್ರಮದ ಅಧ್ಯಕ್ಷರಾದ ಮಾತಾಜಿ ತ್ಯಾಗಮಯಿ ಅವರು ತಿಳಿಸಿದರು. ತಾಲೂಕಿನ ಚಿಕ್ಕಮ್ಮನಹಳ್ಳಿ ಸಮೀಪದ ದೇವರಹಟ್ಟಿ ಗ್ರಾಮದಲ್ಲಿ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ ಲಕ್ಷ್ಮೀ ಚೆನ್ನಕೇಶವ ಅವರ ಮನೆಯಂಗಳದಲ್ಲಿ ಹಮ್ಮಿಕೊಂಡಿದ್ದ ತಿಂಗಳ ವಿಶೇಷ ಸತ್ಸಂಗ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಅವರು ಆಶೀರ್ವಚನ ನೀಡಿದರು. ಜನರು ಆಸೆಗಳಿಗೆ ಬಲಿಯಾಗಿ ಜೀವನವನ್ನು ಹಾಳು ಮಾಡಿಕೊಳ್ಳಬಾರದು, ಬದಲಾಗಿ ಅವುಗಳಿಗೆ ಕಡಿವಾಣ ಹಾಕಿ ಉತ್ತಮ ಬದುಕನ್ನು ಕಟ್ಟಿಕೊಳ್ಳಬೇಕು ಎಂದರು. ನವಲಗುಂದದ ಶ್ರೀ ಶಾರದೇಶ್ವರಿ ಆಶ್ರಮದ ಅಧ್ಯಕ್ಷರಾದ ಮಾತಾಜಿ ಅನನ್ಯಮಯಿ ಅವರು ಕೂಡ ವಿಶೇಷ ಭಜನಾ ಕಾರ್ಯಕ್ರಮವನ್ನು ನಡೆಸಿಕೊಟ್ಟು ಆಶೀರ್ವಚನ ನೀಡಿದರು. ಇತರರ ಕಷ್ಟ ಸುಖಗಳಿಗೆ ಸಹಭಾಗಿಯಾಗಿ ಅವುಗಳಿಗೆ ಸ್ಪಂದಿಸುವ ಸದ್ಗುಣಗಳನ್ನು ಮಕ್ಕಳು ತಮ್ಮ ಬಾಲ್ಯ ಜೀವನದಲ್ಲಿಯೇ ರೂಢಿಸಿಕೊಳ್ಳಬೇಕು ಅಂತ ಕಿವಿ ಮಾತು ಹೇಳಿದರು. ಚಳ್ಳಕೆರೆ ನಗರದ ನಗರಸಭೆ ನಾಮನಿರ್ದೇಶಿತ ಸದಸ್ಯರಾದ ಶ್ರೀ ನೇತಾಜಿ ಪ್ರಸನ್ನ ಅವರು ಮಾತನಾಡಿ, ಚಳ್ಳಕೆರೆಯ ಶ್ರೀ ಶಾರದಾಶ್ರಮವು ದಿವ್ಯತ್ರಿಯರ ಜೀವನ ಮತ್ತು ಸಂದೇಶಗಳನ್ನು ಇಂತಹ ಕುಗ್ರಾಮದ ಜನರಿಗೆ ತಲುಪಿಸ್ತಾ ಇರುವುದು ತುಂಬಾ ಶ್ಲಾಘನೀಯ ಸೇವೆ ಅಂತ ಮೆಚ್ಚುಗೆ ವ್ಯಕ್ತಪಡಿಸಿದರು. ಈ ಸತ್ಸಂಗ ಕಾರ್ಯಕ್ರಮದಲ್ಲಿ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ ಲಕ್ಷ್ಮೀ ಚೆನ್ನಕೇಶವ, ಬೊಮ್ಮಕ್ಕ, ಎತ್ತಿನ ಕಾಟಯ್ಯ, ಯತೀಶಂ ಸಿದ್ದಾಪುರ್, ಡಾಕ್ಟರ್ ಭೂಮಿಕಾ, ಸಂತೋಷ್, ಚೇತನ್, ಮಾನ್ಯ, ಭಾವನಾ, ಶಾರದಾ ಇಂದು ಸೇರಿದಂತೆ ದೇವರಟ್ಟಿ ಗ್ರಾಮದ ಸದ್ಭಕ್ತರು ಭಾಗವಹಿಸಿದರು. ವರದಿ ಯತೀಶಂ ಸಿದ್ದಾಪುರ್, ಚಳ್ಳಕೆರೆ.
हवामहे कविं कवीनामुपमश्रवस्तमं ज्येष्ठराजं ब्रह्मणां ब्रह्मणस्पत आनशृण्वन्नोतिभिः सीदसादनं महागण।
ಚೆನ್ನಾಗಿ ಪ್ರಸಾದ.
ಗೋಷ್ಪದ ವಾರಿಯಥಾಯ್.
ಏನ್ ಮಾಡ್ತಾರೆ, ಇಲ್ಲ ನನಗೆಲ್ಲ ಬೋಳ ಬೋಳ ತಲೆ ಗುಂಡ ಗುಂಡ ಅಂತ ಹೇಳಿ ಕಿಕ್ಲಿ ಮಾಡ್ತಾರೆ, ಕಾಡಿಸ್ತಾರೆ ಅಂತ ಹೇಳಿ ಇವ ಸ್ಕೂಲಿಗೆ ಬರ್ತಾ ಇಲ್ಲ. ಹೌದಾಗಿದ್ರೆ ನಾನು ನಾಳೆ ತಲೆ ಬೋಳಿಸ್ಕೊಂಡ್ ಬರ್ತೇನೆ, ನೀನು ಬರ್ತೀಯಾ ಸ್ಕೂಲಿಗೆ ಅಂತ ಹೇಳಿ ಅವನಿಗೆ ಪ್ರಾಮಿಸ್ ಮಾಡಿರ್ತಾಳೆ. ನೋಡಿ, ಇದು ಅವನ ಸಲುವಾಗಿ ಇವಳು ಸಿಂಧುಜ ಮಾಡಿದ್ದು ಎಷ್ಟು ಸಹಾಯ. ಅವನ್ ಸ್ಕೂಲ್ ಬಿಡ್ತಾನಲ್ಲ ಅಂಥೇಳಿ ಅವನ ಸಲುವಾಗಿ ಹುಡುಗಿ ಆದ್ರು ಇವಳು ಅವನ ಸಲುವಾಗಿ ಅಂತ ಒಂದು ತ್ಯಾಗ ಮಾಡಿ ಅವನಿಗೆ ಸಹಾಯ ಮಾಡ್ತಾರೆ. ಆದ್ರೆ ಶ್ರೀಮಾತೆ ಶಾರದಾ ದೇವರಿಗೆ ದೇವಿಯವರಿಗೆ ಆಮೇಲೆ ಗುರು ರಾಮಕೃಷ್ಣ ಪರಮಹಂಸರಿಗೆ, ಸ್ವಾಮೀಜಿಯವರಿಗೆ ಎಷ್ಟು ಆನಂದ ಆಗ್ತದೆ. ಹ್ಮ್ ಅವರ ಖುಷಿ ಎಲ್ಲಿ ಇರ್ತದೋ ಅಲ್ಲಿ ಎಲ್ಲ ಸಂತೋಷ ಇರ್ತದೆ, ಸಮಾಧಾನ, ಶಾಂತಿ, ನೆಮ್ಮದಿ ಇರ್ತದೆ. ಶ್ರೀಮಾತೆಯವರು ಕೂಡ ಎಷ್ಟು ಸಣ್ಣವರಿರುವಾಗ ಆ ಎಲ್ಲ ಅವರ ತಮ್ಮಂದ್ರಿ ಇರ್ತಿದ್ರು. ಅವ್ರ ತಮ್ಮಂದ್ರಿಗೆ ಆ ಕೆರೆಯಲ್ಲಿ ಸ್ನಾನ ಮಾಡಿಸ್ಲಿಕ್ಕೆ ಅಲ್ಲಿ ಕೆರೆ ಕರ್ಕೊಂಡು ಹೋಗ್ತಾ ಇದ್ರು, ಸ್ನಾನ ಮಾಡಿಸ್ತಾ ಇದ್ರು. ಮತ್ತೆ ಅವರನ್ನ ಕರ್ಕೊಂಡೋಗಿ ಶಾಲೆಗೆ, ಸ್ಕೂಲಿಗೆ ಬಿಟ್ಟು ಬರ್ತಿದ್ರು, ಮತ್ತೆ ಕರ್ಕೊಂಡು ಬರ್ತಿದ್ರು, ಮತ್ತೆ ಹೊಲಕ್ಕೆ ಹೋಗ್ತಿದ್ರು. ಆ ಹೊಲಕ್ಕೆ ಬಂದ ಆಳುಗಳಿಗೆಲ್ಲ ಊಟ ಕೊಟ್ಟು ಬರ್ತಿದ್ರು. ಆಮೇಲೆ ಅಲ್ಲೆಲ್ಲ ಬೆ ಭತ್ತ ಬೆಳೀತಿದ್ರು. ಆ ಭತ್ತ ಬೆಳೆದು ಕಟಾವು ಆದ್ಮೇಲೆ ಅದನ್ನೆಲ್ಲ ಆ ಬಣವಿ ಮಾಡಿ ಆದ್ಮೇಲೆ ಅಲ್ಲಲ್ಲೆಲ್ಲ ಭತ್ತದ ತೆನೆಗಳು ಬಿದ್ದಿರ್ತವೆ. ಅದನ್ನೆಲ್ಲ ಅಂತ ತಾಯಿ ಸಾಕ್ಷಾತ್ ಆ ಲಕ್ಷ್ಮೀ ಸರಸ್ವತಿ ದುರ್ಗೆಯ ಅವತಾರ ಶ್ರೀಮಾತೆ ಶಾರದಾ ದೇವಿಯರು.
ಶ್ರೀ ಗಣೇಶ ಶ್ರೀ ಗಣೇಶ ರಕ್ಷ ಮಾಂ. ಶ್ರೀ ಗಣೇಶ ಶ್ರೀ ಗಣೇಶ ಶ್ರೀ ಗಣೇಶ ರಕ್ಷ ಮಾಂ. ಜೈ ಗಣೇಶ ಜೈ ಗಣೇಶ ಜೈ ಗಣೇಶ ಪಾಹಿ ಮಾಂ. ಜೈ ಗಣೇಶ ಜೈ ಗಣೇಶ ಜೈ ಗಣೇಶ ಪಾಹಿ ಮಾಂ. ಬಂಧು ರಾಮಕೃಷ್ಣ ದಯಾ ಸಿಂಧು ರಾಮಕೃಷ್ಣ ದೇವದೇವ ರಾಮಕೃಷ್ಣ ಓಂ ನಮೋ ನಮೋ. ಪ್ರೇಮ ರೂಪ ರಾಮಕೃಷ್ಣ ಪಾವನಾಂಗ್ರಿ ರಾಮಕೃಷ್ಣ ಪಾಹಿ ಪಾಹಿ ರಾಮಕೃಷ್ಣ ಓಂ ನಮೋ ನಮೋ. ಪಾಹಿ ಪಾಹಿ ರಾಮಕೃಷ್ಣ ಓಂ ನಮೋ ನಮೋ.
ತಾಪತಿಮಿರಹರ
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 ವಿವೇಕಾನಂದ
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 ವಿವೇಕಾನಂದ.
ತಾಪತಿಮಿರಹರ
ತಾಪತಿಮಿರಹರ
ವಿವೇಕಾನಂದ
ವಿವೇಕಾನಂದ.
ಜಯ ನರೇಂದ್ರನಾಥ
ಜಯ ವೀರೇಶ್ವರ ನರೇಂದ್ರನಾಥ.
ಜಯ ವೀರೇಶ್ವರ ನರೇಂದ್ರನಾಥ ಜಯ
ಜಯ ವೀರೇಶ್ವರ ನರೇಂದ್ರನಾಥ.
ನರೇಂದ್ರನಾಥ ನರೇಂದ್ರನಾಥ
ನರೇಂದ್ರನಾಥ.
ಜಯ ವೀ
ರಾಮಕೃಷ್ಣ
ಭಜೋ ರಾಮ ಕೃಷ್ಣ
ಭಜೋ ರಾಮಕೃಷ್ಣ.
ಜಪೋ ರಾಮ ಕೃಷ್ಣ
ಜಪೋ ರಾಮಕೃಷ್ಣ.
ಗಹೋ ರಾಮ ಕೃಷ್ಣ
ಗಾಹೋ ರಾಮಕೃಷ್ಣ.
ಗಹೋ ರಾಮ ಕೃಷ್ಣ
ಗಾಹೋ ರಾಮಕೃಷ್ಣ.
ಶ್ರೀರಾಮ ಕೃಷ್ಣ
ಶ್ರೀರಾಮಕೃಷ್ಣ.
ಶ್ರೀರಾಮ ಕೃಷ್ಣ
ಶ್ರೀರಾಮಕೃಷ್ಣ.
ಗಹೋ ರಾಮ ಕೃಷ್ಣ
ಗಾಹೋ ರಾಮಕೃಷ್ಣ.
ಶ್ರೀರಾಮ ಕೃಷ್ಣ
ಶ್ರೀರಾಮಕೃಷ್ಣ.
ಭಜೋ ರಾಮ ಕೃಷ್ಣ ಜಪೋ ರಾಮ ಕೃಷ್ಣ
ಭಜೋ ರಾಮಕೃಷ್ಣ ಜಪೋ ರಾಮಕೃಷ್ಣ.
ಕೆ ವಂದಿಸುತ್ತ ಜೈ ಜೈ ಮಾ ಜಗದಂಬ ಜೈ ಜೈ ಮಾ ಜಗದಂಬ ಜೈ ಜೈ ಮಾ.
ಮೆಲುಕು ಹಾಕತ್ತಲ್ಲ, ಹಾಗೆ ನಾವು ಏನೇನು ಒಳ್ಳೆ ವಿಚಾರ ಕೇಳ್ತೇವಲ್ವಾ, ಏನೇನು ಒಳ್ಳೆ ವಿಚಾರ ಕಣ್ಣಿಂದ ನೋಡ್ತೇವಲ್ಲ, ಅದನ್ನೆಲ್ಲ ಮನಸ್ಸಿನಲ್ಲಿ ಮತ್ತೆ ಮತ್ತೆ ರಿಪೀಟ್ ಮಾಡ್ಬೇಕು. ಈಗ ಮಾತಾಜಿ ಅವರು ಯಾವ್ಯಾವ ಭಜನೆ ಹೇಳ್ಕೊಟ್ರಲ್ಲ, ಕೆಲವು ಶಬ್ದ ಆದ್ರೂ ನೆನ್ಪಿದೆಯಾ ನಿಮ್ಗೆ? ನೆನ್ಪಿದೆಯಾ? ಜೈ ಗಣೇಶ ಜೈ ಗಣೇಶ ನೆನ್ಪಿದೆಯಾ? ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್. ಹೌದಾ ಮಕ್ಳೇ? ಮಾತಾಜಿ ಯಾವ್ಯಾವ ಭಜನೆ ಹೇಳ್ಕೊಟ್ರು ಅದ್ರಲ್ಲಿ ಯಾವುದು ನಿಮ್ಗೆ ಬಹಳ ಇಷ್ಟ ಆಯ್ತು ಅದನ್ನು ನೀವು ಮತ್ತೆ ಮತ್ತೆ ಹೇಳ್ಕೋಬೇಕು, ಯಾವಾಗ್ಲೂ ಹೇಳ್ತಾ ಇರ್ಬೇಕು. ಭಜನೆ ಹೇಳ್ತಾ ಇದ್ರೆ ಏನಾಗುತ್ತೆ ಗೊತ್ತಾ? ಆನಂದ ಆಗತ್ತೆ, ಸಂತೋಷ ಆಗುತ್ತೆ. ಆದ್ರಿಂದ ನೀವು ಮತ್ತೆ ಮತ್ತೆ ಹೇಳ್ಕೊಳ್ತಾ ಇರ್ಬೇಕು, ಒಂದೇದು. ಆಮೇಲೆ ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, ನಾವು ಇನ್ನೊಬ್ಬರ ಸೇವೆಯನ್ನು ಮಾಡಿದಾಗ ನಮಗೆ ಬಹಳ ಸಂತೋಷ ಸಿಗತ್ತೆ. ಏನ್ ಹೇಳ್ತಾರೆ? ನಾನು ಹೇಳ್ತೇನೆ, ರಿಪೀಟ್ ಮಾಡ್ಬೇಕು. ನಾವು ಎಲೆ ಕಿತ್ಕೊಂಡು ಬರುತ್ತೆ, ಒಂದು ಎಲೆ ಕಿತ್ಕೊಂಡು ಬಂದು ಅಲ್ಲಿ ಇರುವೆ ಎಲ್ಲಿತ್ತಲ್ಲ ನೀರಿನ ಮೇಲೆ ಅಲ್ಲಿ ಇಡುತ್ತೆ.
ಇರುವೆ ಏನ್ ಮಾಡಿತು? ಈಗ ನೀರಿನಿಂದ ಆ ಎಲೆ ಮೇಲೆ ಹತ್ತಿ ಬಂತು. ಆಗ ಪಾರಿವಾಳ ಆ ಎಲೆಯನ್ನು ಎತ್ಕೊಂಡು ಬಂದು ದಡದ ಮೇಲೆ ಇಡ್ತು. ಗೊತ್ತಾಯ್ತಾ? ಇರುವೆಯ ಪ್ರಾಣ ಉಳಿತಾ ಇಲ್ಲ? ಉಳಿತು. ಇಲ್ದಿದ್ರೆ ಅದು ಸತ್ತು ಹೋಗ್ತಿತ್ತಲ್ವಾ? ಹೀಗೆ ಪಾರಿವಾಳ ಸಹಾಯ ಮಾಡ್ತು. ಇನ್ನೊಬ್ರು ನಮ್ಗೆ ಸಹಾಯ ಮಾಡಿದ್ದನ್ನು ನಾವು ಮರಿಬಾರ್ದು. ನಾವು ಯಾವಾಗ್ಲೂ ನೆನಪಲ್ಲಿ ಇಟ್ಕೋಬೇಕು. ಸ್ವಲ್ಪ.
ಆದರೆ ನಿಮಗೆ ಈ ಭಾಗ್ಯ ಸಿಕ್ಕಿದೆ. ಅದರಲ್ಲಿ ವಿಶೇಷವಾಗಿ ನಮ್ಮ ಬೊಮ್ಮಯ್ಯ, ರಕ್ಷಿತಾ, ಆ ಇವರು ಮಂಗಳ, ಇವರೆಲ್ಲ ನೋಡಿ, ಇವರು ನಾವು ಬಂದ ತಕ್ಷಣ ಅವರೇ ಜಯರಾಮ್ ಕೃಷ್ಣ ಅಂತಾರೆ ಅವರು. ಅಂದ್ರೆ ಯಾರಿಗೆ ಸಿಗ್ಬೇಕೋ ಅವರಿಗೆ ಸಿಗ್ತಾ ಇತ್ತಿಲ್ಲ ಮೊದ್ಲು. ಈಗ ನಾವೆಲ್ಲ ಮಧ್ಯ ವಯಸ್ಸಿನಲ್ಲಿ ಸಿಕ್ಬಿಡುತ್ತೆ ನಮಗೆ. ಅತ್ಲ ತಿಳ್ಕೊಳ್ಳೋದು ಕಷ್ಟ, ಇತ್ಲ ಮಾತಾಡೋದು ಕಷ್ಟ, ಹಂಗ್ ಸಿಗಾಕೊಂಡ್ಬಿಟ್ಟಿದೆ. ಬಟ್ ಇವರಿಗೆ ನಿಜವಾದ ತತ್ವಗಳು, ಆದರ್ಶಗಳು, ನಿಯಮಗಳು, ಮೌಲ್ಯಗಳು ಈ ನಮ್ಮ ಪುಟಾಣಿ ಮಕ್ಕಳಿಗೆ ಸಿಗ್ತಾ ಇದೆ.